ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅನ್ಕೋತೀನಿ. ಇದು ನಾನು ಮೊದಲನೇ ವೀಡಿಯೋ ಮಾಡ್ತಾ ಇರೋದು. ಇವಾಗ ನಾನು ಮೈಸೂರಿಂದ ನೈಟು ಚಿಕ್ಕಮಂಗ್ಳೂರಿಗೆ ಲೋಡ್ ಮಾಡಿದ್ದೆ, ತರಕಾರಿ ಲೋಡು. ಒಂದು ಲೋಡೆಲ್ಲ ಆಗೈತೆ. ಓನರ್ಗೋಸ್ಕರ ಕಾಯ್ತಿದ್ದೀವಿ ಪೇಮೆಂಟ್ ಕೊಡ್ತಾರೆ ಅಂತ. ಅವ್ರು ಇನ್ನೂ ಬಂದಿಲ್ಲ. ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಐತೆ ಮಾತ್ರ. ಎಷ್ಟು ಮಳೆ ಅಂದರೆ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಮಳೆ ಐತೆ. ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಇನ್ನೇನೋ ಬರ್ತಾರೆ, ಪೇಮೆಂಟ್ ಇಸ್ಕೊಂಡು ಹೊರಡ್ತೀನಿ. ಇದೇ ನಮ್ಮ ಗಾಡಿ ಅಶೋಕ್ ಲೇಲ್ಯಾಂಡು. ನನ್ನ ಜೊತೆ ನನ್ನ ದೋಸ್ತ ಬಂದಿದ್ದಾರೆ. ಹೊರಗಡೆ ಒಂದು ಸಲ ತೋರಿಸ್ಬಿಡ್ತೀನಿ ರೀ ನಿಮಗೆ ವೆದರ್ ಹೇಗಿದೆ ಅಂತ. ನೋಡಿ, ಇದು ನಮ್ಮ ಗಾಡಿ. ಅಲ್ಲಿ ನೋಡಿ, ಒಳಗಡೆ ಅನ್ಲೋಡ್ ಆಗೈತೆ. ಒಳಗಡೆ ಅವ್ರು ಬೆಳಗ್ಗೆನೇ ಬಂದು ಅನ್ಲೋಡ್ ಮಾಡ್ಬಿಟ್ಟು ಒಳಗಡೆ ಹೋದರು. ನೋಡಿ, ನಮ್ಮ ಗಾಡಿ ಹೊರಗಡೆ ಹಿಂಗೆ ಕಾಣಿಸಿದ್ದಾರೆ. ಓನರ್ 8:30ಗೆ ಬರ್ತೀನಿ ಅಂದರು. ಈಗಾಗಲೇ 10:45 ಆಗಿದೆ, ಇನ್ನೂ ಓನರ್ ಬಂದಿಲ್ಲ ಪೇಮೆಂಟ್ ಕೊಡೋಕ್ಕೆ. ನಮ್ಮ ಗಾಡಿ ಹಿಂಗೆ ಕಾಣಿಸುತ್ತೆ ನೋಡಿ.
Is not just an emotion, it's a feeling.